ನನ್ನ ಸೂರಿ ಸಂತೆ ಚಾನಲ್ನ ನೋಡ್ತಾ ಇರೋ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾನಿವತ್ತು ಮೆಜೆಸ್ಟಿಕ್ಕಿಂದ ಚಾಮರಾಜಪೇಟೆಗೆ ಹೋಗೋ ಎಂಟ್ರೆನ್ಸಲ್ಲಿ, ಅಂದರೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ರಸ್ತೆ ಅಂತ ಇದೆ, ಆ ರಸ್ತೆ ಎಂಟ್ರೆನ್ಸಿನ ರೈಟ್ ಸೈಡಲ್ಲಿ SLN tiffin room ಅಂತ ಇದೆ. ಆ ಟಿಫನ್ ರೂಮಲ್ಲಿ ಯಾವಾಗಲೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ಗಾಡಿಗಳು ನಿಂತಿರುತ್ತೆ. ಸೊ ಯಾಕೆ ಅಂತ ಗೊತ್ತಿಲ್ಲ ನನಗೆ. ಬನ್ನಿ ಇವತ್ತು ನೋಡೋಣ ಅಲ್ಲಿ ಏನು ವಿಶೇಷ, ಯಾಕೆ ಅಷ್ಟು ರಶ್ ಇದೆ ಅಂತ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಆ SLN tiffin ರೂಮ್ನ ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಇದು ಚಾಮರಾಜಪೇಟೆ ಕಡೆಯಿಂದ ಮೈಸೂರು ರಸ್ತೆಗೆ ಜಾಯ್ನ್ ಆಗುವಂಥ ರಸ್ತೆ. ಡೆಡ್ ಎಂಡಲ್ಲಿ ಬಿಫೋರ್ ಲೆಫ್ಟಲ್ಲಿ ಈ hotel ಇದೆ. ಇದು ಮೆಜೆಸ್ಟಿಕ್ಕಿಂದ ಟುವರ್ಡ್ಸ್ ಚಾಮರಾಜಪೇಟೆಗೆ ಹೋಗೋ ರೋಡಿಗೆ ಬಂದರೆ ರೈಟ್ ಸೈಡಲ್ಲಿ ಈ hotel ಬರುತ್ತೆ. ಅಣ್ಣ, ಏನು ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ್ ಅವರು. ಓಕೆ.
25 ವರ್ಷದಿಂದ ಇದೆ ಹೋಟ್ಲ್. ಹಳೇದು ಬಂದು ಇದ್ರ ಹತ್ರ ಇದೆ, ಸಂಪಂಗಿರಮ್ಮ ಹತ್ರ, ಧರ್ಮರಾಯ ದೇವಸ್ಥಾನದ ಹತ್ರ.
ಹಾಂ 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 ಹಾಂ
ಅಲ್ಲಿಂದ ನಾವು ತಿನ್ಕೊಂಡ್ ಬರ್ತಾ ಇದ್ದೀವಿ.
ಹಾಂ
ಇವಾಗ ಇಲ್ಲಿ ಓಪನ್ ಮಾಡಿರೋದು ಒಂದು ವರ್ಷ ಆಗಿದೆ ಹತ್ರ ಸರ್.
ಹಾಂ.
ಸೇಮ್ ಟೇಸ್ಟ್ ಅಲ್ಲಿಗೂ ಇಲ್ಲಿಗೂ ಏನಿಲ್ಲ, ಏನಂದ್ರೆ ನೀಟಾಗಿದೆ ಸರ್, ಟೇಸ್ಟ್ ಸೂಪರ್ ಆಗಿದೆ.
ರೇಟೆಲ್ಲ ಹೇಗಿದೆ ಸರ್?
ಕಮ್ಮಿನೇ ಸರ್, ಮೀಡಿಯಮ್ ರೇಟೆ.
ಓಕೆ.
ಎಲ್ಲ ಹೋಟ್ಲಲ್ಲಿ ಇದ್ದಂಗೆ ಇದೆ, ಕಮ್ಮಿನೇ.
ಹ್ಞೂ
ಹೊಟ್ಟೆ ತುಂಬ ತಿನ್ಬೋದು. ಏನೋ ಮಿಕ್ಸ್ ಕೊಡ್ತಾರೆ, ಎಲ್ಲ ಐಟಮ್ ಕೊಡ್ತಾರೆ.
ಹಾಂ, ಆ್ಯಕ್ಚುಲಿ ಈ ಥರ ಮಿಕ್ಸ್ ಎಲ್ಲೂ ಸಿಗಲ್ಲ ಅಲ್ಲ ಬೆಂಗಳೂರಲ್ಲಿ?
ಎಲ್ಲ ಸಿಗಲ್ಲ ಬೆಂಗಳೂರಲ್ಲಿ.
ಎಲ್ಲೂ ಸಿಗಲ್ಲ. ಓಕೆ.
ಸರ್, ಏನು ಸರ್ ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಭರತ್ ಕುಮಾರ್ ಅಂತ.
ಓಕೆ, ಭರತ್ ಕುಮಾರ್. ಎಷ್ಟು ವರ್ಷದಿಂದ ಈ hotel ಮಾಡ್ತಾ ಇದ್ದೀರಾ ಸರ್?
ಸರ್, ಇಲ್ಲಿ ನಮ್ಮದು hotel ಎಸ್ಟಾಬ್ಲಿಷ್ಮೆಂಟ್ ಆಗಿ 68 ವರ್ಷ ಆಗಿದೆ. ಬಟ್ ಇಲ್ಲಿ ಮಾಡಿ 1.75 ವರ್ಷ ಆಯಿತು.
ಓಕೆ, ನಿಮ್ಮ ಮೂಲ ಬ್ರಾಂಚ್ ಯಾವ್ದು sir actually?
Cubbonpet Muddanna hotel ಅಂತ.
Cubbonpet Muddanna hotel. Okay, ಅಂದರೆ ನಿಮ್ಮ ಮುದ್ದಣ್ಣ ಅವರು ಅಂದರೆ ನಿಮ್ಮ ತಂದೆಯವರಾ?
ನಮ್ಮ ತಾತ ಅವರು ಸರ್.
ತಾತ ಅವರು. ಓ, ನಿಮ್ಮ ತಾತವ್ರ ಕಾಲದಿಂದ ಮಾಡ್ಕೊಂಡ್ ಬಂದಿರೋಂಥ ಬಿಸ್ನೆಸ್ ಇದು.
ಹೌದು ಸರ್, ಇದು ನಮ್ಮ ತಾತ
ಇದು ನಿಮ್ಮ ತಾತ ಅವರು ಸೇಮ್ ಇದೇ ಪ್ಯಾಟರ್ನ್, ಅಂದರೆ ಆವಾಗಿನ ಕಾಲದಲ್ಲಿ ಏನಿತ್ತು ಆ ಟ್ರೆಂಡ್ ಮಾಡ್ತಾ ಇದ್ರು, ನೀವು ಇವಾಗಿನ ಟ್ರೆಂಡ್ ಏನಿದೆ ಅದನ್ನ ಮಾಡ್ತಾ ಇದ್ದೀರಾ?
ಅವರು ಮತ್ತು ನಮ್ಮ ತಂದೆಯವರು, ಇದು ನಮ್ಮ ಥರ್ಡ್ ಜನ್ರೇಷನ್ ನಮ್ಮದು. ಓಕೆ ಓಕೆ. ಸರ್, ಈಗಿನ ಟ್ರೆಂಡ್ ಅಂತ ಏನಿಲ್ಲ, ಆವಾಗ ಏನು ಟ್ರೆಂಡ್ ಅಂತ ಮಾಡಿದ್ದಾರೆ ಅದೇ ನಡೀತಾ ಇದೆ.
ಹಾಂ
ಶಂಕರ್ ಗುರು, ತ್ರಿಮೂರ್ತಿ, ಚತುರ್ಮುಖ ಅದು ಇವಾಗಿಂದಲ್ಲ.
ಹಾಂ, ಓಕೆ
ರಾಜ್ಕುಮಾರ್ ಅಣ್ಣವ್ರು ಇದ್ರಲ್ಲ, ಆಗಿನ ಕಾಲದಿಂದ ನಡ್ಕೊಂಬರ್ತಾರಂತ ಒಂದು ಹೆಸರುಗಳಾಗಲಿ ಪದಾರ್ಥಗಳಾಗಲಿ ಎಲ್ಲ ಒಂದೂ ಅಷ್ಟೇ. ಆವಾಗ ನಡ್ಕೊಂಬರ್ತಾರೆ, ಹಂಗೆ ಕಂಟಿನ್ಯೂ ಮಾಡ್ತಾ ಇದೀವಿ ಅಷ್ಟೇ.
ಓಕೆ. ಆ್ಯಕ್ಚುಲಿ ಈ ಹೋಟೆಲಲ್ಲಿ ಈ ಹೆಸರುಗಳನ್ನ ನಾವೆಲ್ಲೂ ಕೇಳೋಕ್ಕೂ ಸಾಧ್ಯ ಇಲ್ಲ, ನೋಡೋಕ್ಕೂ ಸಾಧ್ಯ ಇಲ್ಲ. ಸೊ ನಿಮ್ಮ ಹೋಟ್ಲಲ್ಲಿ ಮಾತ್ರ ಸಾಧ್ಯ ಇದು.
ಹೌದು ಸರ್.
ಏನು ಸರ್ ತ್ರಿಮೂರ್ತಿ ಅಂದ್ರೆ ಏನು ಆ್ಯಕ್ಚುಲಿ?
ತ್ರಿಮೂರ್ತಿ ಅಂದರೆ 3 ಐಟಮ್ ಬರುತ್ತೆ ರೀ, 3 ಪದಾರ್ಥ.
ಹಾಂ
palav, ಚಿತ್ರಾನ್ನ, idly ಇರ್ಬೋದು, ಇಲ್ಲ palav, ಚಿತ್ರಾನ್ನ, puliyogare ಇರ್ಬೋದು. ಈ ಥರ 3 ಐಟಮ್ ಬರುತ್ತೆ, ಅದಕ್ಕೆ ತ್ರಿಮೂರ್ತಿ ಅಂತ.
ಓಕೆ
ಚತುರ್ಮುಖ ಅಂದರೆ ಬಾತು, ಚಿತ್ರಾನ್ನ, ಖಾರ ಬಾತು, idly, 4 ಐಟಮು. ಶಂಕರ್ ಗುರು ಅಂದರೆ ಯಾವ್ದಾನ 2 ಐಟಮು, palav ಚಿತ್ರಾನ್ನ ಇರ್ಬೋದು, palav idly ಇರ್ಬೋದು, palav ಖಾರ ಬಾತ್ ಇರ್ಬೋದು, ಈ ಥರ.
ಓಕೆ. ಸೊ ಅಂದರೆ ಒಂಥರದಲ್ಲಿ ಸಿನಿಮಾಗೆ ಭಾಳ ಹತ್ತಿರವಾಗಿದ್ರು ಅನ್ಸುತ್ತೆ ಅಣ್ಣವರು.
ಖಂಡಿತ ಸರ್,
ಸೊ ಹಾಗಾಗಿ ಅವ್ರು ಅದನ್ನ ಸ್ಫೂರ್ತಿಯಾಗಿ ತೊಗೊಂಡು ಮಟ್ಟಿಕೊಂಡಿದ್ದಾರೆ.
ಖಂಡಿತ ಖಂಡಿತ.
ಓಕೆ, ಸೊ ನೀವೇನು ಮಾಡ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ? ತಾವು ಏನು ಓದಿದ್ರೆ?
ನಮ್ಮದು ಇಲ್ಲೇ ಇನ್ಚಾರ್ಜ್ ಇದೆ ಸರ್, ನಾವಿಲ್ಲೇ ನೋಡ್ಕೊತಾ ಇದ್ದೀವಿ.
ಬೇರೆ ವೃತ್ತಿ ಮಾಡ್ಬೇಕನ್ಸ್ಲಿಲ್ವಾ? ಯಾಕೆಂದ್ರೆ ಇವಾಗಿಂದ ಅಯ್ಯೋ ಬೇಡಪ್ಪ hotel ಆ ಥರ ಅಂದ್ಬಿಟ್ಟು ಬೇರೆ ಬೇರೆ ಇದಕ್ಕೆ ಹೋಗ್ತಾರೆ, ತಾವು ಇದನ್ನೇ ಮುಂದುವರ್ಸಿದ್ದಾರೆ.
ಖಂಡಿತ ಅನಿಸಿಲ್ಲ ಸರ್.
ಅದು ಆ್ಯಕ್ಚುಲಿ ಭಾಳ ಸಂತೋಷದ ವಿಷಯ. ನಿಮ್ಗೆ ಹಂಗೆ ಅನ್ಸ್ಲಿಲ್ವಾ ಯಾವತ್ತೂ ಹೋಗ್ಬೇಕು ಅಂತ?
ಇಲ್ಲ ಸರ್, ಖಂಡಿತ ಅನಿಸಿಲ್ಲ ಸರ್. ಯಾಕಂದರೆ ಒಂದು ನಮ್ಮ ಒಂದು ತಾತವರು ಶ್ರಮಪಟ್ಟು ಒಂದು ಈ ಸಂಸ್ಥೆನ ಬೆಳೆಸಿದ್ರು. ನಮ್ಮ ತಂದೆಯವರು ಅಷ್ಟೇ ಸಾಕಷ್ಟು ಎಲ್ಲ ಒಂದು ತ್ಯಾಗ ಮಾಡಿ ಇನ್ನೊಂದು ಮಾಡಿ ಪ್ರತಿಯೊಂದು ಇದನ್ನು ಬೆಳೆಸ್ಕೊಂಡ್ ಬಂದಿದ್ದಾರೆ. ಒಂದು ಜನಗಳ ಪ್ರೀತಿ, ಫಸ್ಟು ಜನಗಳ ವಿಶ್ವಾಸ ಗೆಲ್ಸಿದ್ದಾರೆ. ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಅದ್ರ ತಕ್ಕಂತೆ ಅವ್ರ ತಕ್ಕಂತೆ ನಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಸರ್.
ಅಂದರೆ ಇದು ಐಟಮ್ ಎಲ್ಲ ಇಲ್ಲೇ ರೆಡಿ ಮಾಡ್ತಾರಾ ಅಥವಾ ನಿಮ್ಮ ಅಲ್ಲಿ ಮಾಡೋದನ್ನ ಇಲ್ಲಿ ತೊಗೊಂಬರ್ತಾರೆ ಹೇಗೆ ಸರ್?
ಇಲ್ಲ ಸರ್, ಇಲ್ಲೇ ಪ್ರಿಪ್ರೇಷನ್ ಆಗುತ್ತೆ, ಇಲ್ಲೇ.
ಎಲ್ಲ ಇಲ್ಲೇ ಪ್ರಿಪ್ರೇಷನ್. ಆಮೇಲೆ ಪ್ರೈಸ್ ಕೂಡ ಭಾಳ ಕಾಂಪಿಟೇಟಿವ್ ಪ್ರೈಸಲ್ಲಿದೆ, ತುಂಬ ರೀಸನೇಬಲ್ ಆಗೇ ಇದೆ.
ಹೌದು ಸರ್,
ಸೊ ಭಾಳ ಖುಷಿ ವಿಷಯ ಅನ್ಸುತ್ತೆ. ಆಮೇಲೆ ತುಂಬ ಹೈಜಿನಿಕ್ ಆಗೂ ಇದೆ ಫುಡ್ಡು.
ಹೌದು ಸರ್, ಖಂಡಿತ ಸರ್.
ಓಕೆ.
ಇದು ನಮ್ಮ ಒಂದು ತಾಯಿಯವರ ನೇತೃತ್ವದಲ್ಲಿ ನಡೀತಾ ಇರೋದು. palav ಒಂದು ಮಸಾಲೆ ಇರ್ಬೋದು, ಲೆಮನ್ ರೈಸ್ಗೊಂದು ಏನು ಗೊಜ್ಜಾಗಲಿ, ಮನೇಲಿ ಯಾವ ಥರ ಮಾಡ್ತಾರೆ ಪದಾರ್ಥಗಳು ಅದ್ರ ತಕ್ಕಂತೆಯೇ ಎಲ್ಲ ಇಲ್ಲೂ ಕೂಡ ಅದೇ ಥರನೇ ಮಾಡ್ತಾಯಿದ್ದೀವಿ.
ಅಂದರೆ ಈ ಮಸಾಲ ಐಟಮ್ಸು, ಗೊಜ್ಜು ಇವೆಲ್ಲ ನೀವು ಹೊರಗಡೆಯಿಂದ ಏನು ತರಲ್ಲ, ಎಲ್ಲ ಇಲ್ಲೇ ಮನೆಯಲ್ಲೇ ಮಾಡೋದು?
ಏನು ಹೊರಗಡೆಯಿಂದ ಏನೂ ತರಲ್ಲ.
ಓಕೆ.
ಹೊರಗಡೆಯಿಂದ ಚಕ್ಕೆ, ಲವಂಗ, ಸೋಂಪು ತರ್ತೀವಿ.
ಹಾಂ.
ಇಲ್ಲಿಗೆ ನಮಗೆ ಪದಾರ್ಥಕ್ಕೆ ಏನು ಬೇಕೋ ಅದು ತಕ್ಕಂತೆ ಮೆಜರ್ಮೆಂಟ್ ತಕ್ಕಂತೆ ಹಿಡ್ಕೊಂಡು ಮಾಡೋದು.
ಓಕೆ.
ಅಡಿಷ್ನಲ್ ಆಗಿ ಬೇರೆ ಏನೋ ಹಾಕೋದು, ಬೇರೆ ಏನೋ ಮಾಡೋದೇನಿಲ್ಲ. ನಮ್ಮದು ಬೆಳಗ್ಗೆ
ಹ್ಞೂ.
ದಿನನಿತ್ಯ ನಾಷ್ಟ ಆಗಲಿ, ಊಟ ಆಗಲಿ, ಇನ್ನೊಂದಾಗಲಿ ಪ್ರತಿಯೊಂದು ಇದೇ ಪದಾರ್ಥನೇ ನಾವು ಕೂಡ ತಿನ್ನೋದು.
ಓಕೆ. ಓ ನೀವು okay
ಇವಾಗಿಂದಲ್ಲ, 38 ವರ್ಷದಿಂದ ನಾವು ಇದೇ ಆಹಾರನೇ, ಇದೇ ಪದ್ಧತಿಯಲ್ಲೇ ಇದೇ ತಿನ್ಕೊಂಡೇ ಇದ್ದೀವಿ
okay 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 right sir. So totally ಎಷ್ಟು ಜನ ನೀವು ಅಣ್ಣ ತಮ್ಮಂದ್ರು ಸರ್?
ಸರ್. ನಾನು ನಮ್ಮ ಬ್ರದರ್ ಬಂದು ಅಲ್ಲಿರ್ತಾರೆ, ನಾವು ಇಲ್ಲಿರ್ತೀವಿ.
ಓಕೆ. ಹಾಂ ಹಾಂ. ಓಕೆ.
ನಮ್ಮ ತಾತವ್ರಿಗೆ ಒಟ್ಟು 6 ಜನ, 4 ಜನ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು.
ಹಾಂ ಹಾಂ
4 ಜನ ಗಂಡು ಮಕ್ಕಳು ಇದೇ ಫೀಲ್ಡಲ್ಲಿದ್ದಾರೆ, ಅವ್ರ ಮಕ್ಕಳು ಕೂಡ ಇದೇ ಫೀಲ್ಡಲ್ಲಿದ್ದಾರೆ.
ಹಾಂ.
ನಮ್ಮ ಕಸಿನ್ಸ್ ಬ್ರದರ್ಸು ಒಟ್ಟು ಒಂದು 12-13 ಕಡೆ ಬ್ರ್ಯಾಂಚ್ ಅವೆಲ್ಲ ಮಾಡಿಕೊಂಡು ಆರಾಮಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಚೆನ್ನಾಗಿದ್ದೀವಿ ಸರ್.
ಓಕೆ. ಹಾಂ ಹಾಂ. ಓಕೆ. ಬೆಂಗಳೂರು ಬಿಟ್ಟರೆ ಬೇರೆ ಎಲ್ಲೆಲ್ಲಿದೆ ಸರ್ ತಮ್ಮ ಬ್ರಾಂಚಸ್ಸು?
ಎಲ್ಲೂ ಮಾಡಿಲ್ಲ ಸರ್, ಬೆಂಗಳೂರು ಮಾತ್ರನೇ, ಬೇರೆ ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗೋ ಥರ ಐಡಿಯಾನೂ ಇಲ್ಲ.
ಎಲ್ಲಿ? ಓಕೆ ಓಕೆ. ಬೆಂಗಳೂರಲ್ಲಿ ಎಲ್ಲೆಲ್ಲಿದೆ ಸರ್ ತಮ್ಮ ಬ್ರಾಂಚು?
ಕಬ್ಬನ್ಪೇಟೆಯಲ್ಲಿದೆ, ಚಾಮರಾಜಪೇಟೆಯಲ್ಲಿದೆ, ಜಯನಗರದಲ್ಲಿದೆ, ಟೀಚರ್ಸ್ ಕಾಲೇಜಲ್ಲಿದೆ, ಸೋಮೇಶ್ವರ ನಗರದಲ್ಲಿದೆ.
ಹಾಂ. ಸೊ ಅಲ್ಲೆಲ್ಲ ನಿಮ್ಮ ಬ್ರದರ್ಸ್ಗಳು ಮೇಂಟೈನ್ ಮಾಡ್ತಾ ಇದ್ದಾರೆ.
ಖಂಡಿತ ಸರ್,
ಸೊ ಅಲ್ಲೂ ಸೇಮ್ ಇದೇ ಟೇಸ್ಟು, ಇದೇ ಕ್ವಾಂಟಿಟಿ, ಇದೇ ಐಟಮ್ಸು.
ಹೌದು ಸರ್, ಖಂಡಿತ. ನಮ್ಮಲ್ಲಿ ಹತ್ತಾರು ಥರ ಪದಾರ್ಥಗಳಿಲ್ಲ, ತುಂಬ ಲಿಮಿಟೇಷನ್ ಪದಾರ್ಥ.
ಹಾಂ ಹಾಂ ಹಾಂ
palav, ಚಿತ್ರಾನ್ನ, ಖಾರಭಾತು, idly, ಮೊಸರನ್ನ, puliyogare, ಇಷ್ಟೇ ಪದಾರ್ಥ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ. ಓಕೆ
ಅಷ್ಟೇ ಪದಾರ್ಥ ನಡ್ಕೊಂಡು ಬರ್ತಾ ಇದೆ. ಜನಗಳ ಒಂದು ಸಹಕಾರ, ಜನಗಳ ಒಂದು ವಿಶ್ವಾಸ, ಜನಗಳ ಒಂದು ಪ್ರೀತಿ ನಡ್ಕೊಂಡು ಬರ್ತಾನೇ ಇದೆ ಸದಾ.
ಓಕೆ. ಹಾಂ ಹಾಂ. ಓಕೆ
ಇದು ಥರ್ಡ್ ಜನ್ರೇಷನ್ ಲೆಕ್ಕ ಹಾಕ್ಕೊಳ್ಳಿ.
ಓಕೆ.
ಯಾವತ್ತೂ ಜನಗಳು ನಮ್ಮನ್ನ ಕೈ ಬಿಟ್ಟಿಲ್ಲ, ಇಲ್ಲಿವರೆಗೂ ಕೈ ಬಿಟ್ಟಿಲ್ಲ, ನಾಳೆನೂ ಕೈ ಬಿಡಲ್ಲ.
ಹಾಂ ಹಾಂ.
ಆ ಒಂದು ನಂಬಿಕೆ ನಮಗೂ ಇದೆ.
Okay okay. So thank you so much sir. ನಿಮ್ಮ ಅನ್ನ ಸೇವೆಗೆ ಮುಂದುವರಿಲಿ.
ಖಂಡಿತ ಸರ್, ನಿಮ್ಮಂಥ ಒಂದು ಸಹಕಾರ, ನಿಮ್ಮೊಂದು ಅಜ್ಜನದೊಂದು ಸಹಕಾರ ಖಂಡಿತ ನಮಗೆ ಬೇಕು, ಖಂಡಿತ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ.
Okay okay sir, thank you so much.
ಅಣ್ಣಾರೇ, ಏನು ನಿಮ್ಮ ಹೆಸರು?
ಓಕೆ.
ಪುಟ್ಟೇಶ್. ಯಾವ ಊರು ತಮ್ಮದು?
ಸ್ವಂತ ಊರು ಕೋಲ್ಕತ್ತಾ.
ಕೋಲ್ಕತ್ತಾ. ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತಾ?
9 ವರ್ಷ ಆಯ್ತು.
9 ವರ್ಷ. ಸೊ ಹೇಗನ್ನಿಸುತ್ತೆ ಇಲ್ಲಿ ಕೆಲಸ?
ಪರವಾಗಿಲ್ಲ.
ಚೆನ್ನಾಗಿದೆ. ಓಕೆ, ನೀವು ಇಲ್ಲಿ dosa ಸ್ಪೆಷಲಿಸ್ಟಾ ಇಲ್ಲಿ?
ಹೌದು.
ಓಕೆ, ಯಾವ್ಯಾವ dosa ಮಾಡ್ತೀರಾ?
ಮಸಾಲೆ ಇದೆ, ಪ್ಲೇನ್ ಇದೆ, ಸೆಟ್ ಇದೆ, ಆನಿಯನ್ ಇದೆ.
ಓಕೆ.
ಮೈಸೂರು ಮಸಾಲೆ ಇದೆ, ಬೀಟ್ರೂಟ್ ಮಸಾಲೆ ಇದೆ, ಆಮೇಲೆ ಸವಕ್ಕಿ ಮಸಾಲೆ ಐತೆ, puri ಮಸಾಲೆ ಇದೆ, ಸುಕ್ಕ ಮಸಾಲೆ ಇದೆ, ಬೆಣ್ಣೆ ಮಸಾಲೆ ಇದೆ,
ಹಾಂ ಓ ಹಾಂ ಹಾಂ ಓ ಓ ಹೋ ಹೋ.
ಪನ್ನೀರ್ ಐತೆ.
ಓ, ಪನ್ನೀರ್ ಮಸಾಲಾನೂ ಇದೆ.
ಪನ್ನೀರ್ ಇದು ಭಾನುವಾರ ಪನ್ನೀರ್
ಹಾಂ ಹಾಂ
ದಿನ ಒಂದೊಂದೇ ಸ್ಪೆಷಲ್.
ಹಾಂ ಹಾಂ. ಕೋಲ್ಕತ್ತಾದಿಂದ ಯಾಕೆ ಬಂದ್ರಿ ನೀವು ಇಲ್ಲಿಗೆ?
ಅದು ಪರ್ಸನಲ್ ವಿಷಯ.
ಹಂಗೆ. ಓಕೆ, ಈ ಕೆಲಸ ಖುಷಿ ಕೊಟ್ಟಿದೆ. Okay, nice.
ಆ ಪ್ರೈಸ್ ಒಂದು vada ಅಲ್ಲ.
ಕುಡಿ ಸರ್, ಕುಡಿ ಸರ್, ಮಸ್ತ್ ಕುಡಿ ಸರ್.
180. ಆಮೇಲೆ 2 ಪ್ಲೇಟ್ idly, 2 ಪ್ಲೇಟ್ ಇಡ್ಲಿನಾ? 180. vada vada ಎಷ್ಟಣ್ಣ? 10 ರೂಪಾಯಿ.
80 ರೂಪಾಯಿ. 80 vada ತಗೊಂಡಿದ್ರಾ?
80 ಬರೋದಿಲ್ಲ, 30 20 ಬರೋದಿಲ್ಲ.
ಇಲ್ಲ ಇಲ್ಲ.
ಏನು ಸರ್ ತಮ್ಮ ಹೆಸರು?
Jitendra.
Sir?
Jitendra.
Jitender, okay okay. ತಾವು ರೆಗ್ಯುಲರಾಗಿ ಬರ್ತೀರಾ ಸರ್ ಈ ಹೋಟೆಲ್ಗೆ?
ಹೌದು.
ಓಕೆ.
ಅಲ್ಲಿ palav ಚೆನ್ನಾಗಿದೆ, super.
Pulao, Okay. So almost ಮನೆ ಟೇಸ್ಟ್ ಥರ ಇರುತ್ತೆ.
ಚೆನ್ನಾಗಿದೆ.
ಓಕೆ. ತಾವಿರೋ ಸರ್ ಆ್ಯಕ್ಚುಲಿ?
ಹಾಂ, ಚಾಮರಾಜ.
ತಾವಿರೋದು ಚಾಮರಾಜಪೇಟೆನಲ್ಲೇ. ಇವಾಗ ಇಲ್ಲೊಂದು ಬ್ರಾಂಚ್ ಆಗಿದ್ದು ನಿಮಗೆಲ್ಲ ಅನುಕೂಲ ಆಗಿದೆ. Okay, thank you sir. ಏನು ಮಧ್ಯಾಹ್ನ ಊಟಕ್ಕೆ ಸರ್ ಇದು? ಸೊ ಎಲ್ಲ ಇಲ್ಲೇ ರೆಡಿ ಮಾಡೋದು. ಡೈಲಿ ಎಷ್ಟು ಸಲ ಮಾಡ್ತೀರಾ ಸರ್ ಇದು? 3ರಿಂದ 4 ಸಲ. ಓಕೆ.
Received Paytm payment of 30 rupees.
ಅಣ್ಣ, ಏನು ನಿಮ್ಮ ಹೆಸರು?
ರಾಜ್ಕುಮಾರ್.
ರಾಜ್ಕುಮಾರ್. ಓಕೆ, ನೋಡಿ ನಿಮ್ಮ ಹೆಸರನ್ನೇ ಇಟ್ಬಿಟ್ಟಿದ್ದಾರೆ ಎಷ್ಟೋ ಐಟಮ್ಗಳಿಗೆ. ಓಕೆ
ಸಂಪಂಗಿ ರಾಮನಗರದಲ್ಲಿ ನಾವು ಹುಟ್ಟು ಬೆಳೆದಿದ್ದು.
ಓಕೆ. ಎಲ್ಲಿ ಎಲ್ಲಿ?
ಸಂಪಂಗಿ ರಾಮನಗರ, ಎಸ್ ಆರ್ ನಗರದಲ್ಲಿ ಅಲ್ಲೇ ಹುಟ್ಟು ಬೆಳೆದಿದ್ದು ನಾವು.
ಸಂಪಂಗಿ ರಾಮನಗರ, ಎಸ್ ಆರ್ ನಗರ. ಓಕೆ. ಎಷ್ಟು ವರ್ಷದಿಂದ ಪರಿಚಯ ಈ hotel ನಿಮಗೆ?
ಇದು ನಂದು ಒಂದು ನನಗೆ 66 ವರ್ಷ, 64 ವರ್ಷ ರನ್ನಿಂಗ್.
ಹಾಂ, ಓಕೆ.
35-40 ವರ್ಷದಿಂದ ನಾನು ಇಲ್ಲಿ ಊಟ ಮಾಡ್ತಾಯಿದ್ದೆ.
35-40 ವರ್ಷದಿಂದ ಈ hotel ಊಟ ಮಾಡ್ತಾ ಇದ್ದೀರಾ. ಓಕೆ, ಹೇಗಿದೆ ಸರ್ ಅವಾಗೂ ಇವಾಗೂ ಟೇಸ್ಟ್?
ಅದೇ ಒಂದೇ ಥರ ಎಲ್ಲ ಒಂದು ತಾತ ಹೆಂಗೆ ಮಾಡಿದ್ರೆ ಹಂಗೆ ಥರ. ಇವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರು, ಇದು ಸ್ವಲ್ಪ ಎಣ್ಣೆ ಕಮ್ಮಿ ಪಲಾವ್ಗೆ.
ಓಕೆ, ಸೊ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ರೇಟ್ ಎಲ್ಲ ಹೇಗಿದೆ ಸರ್?
ರೇಟೆಲ್ಲ ಬೇರೆ ಬ್ರಾಹ್ಮಣ ಹೋಟ್ಲಿಗೆ ಅಂತ ಇಲ್ಲ, ನಾರ್ಮಲ್ಲು
ಓಕೆ ಓಕೆ
30 ರೂಪಾಯಿಗೆ ಮೊಟ್ಟೆ ತುಂಬ ಹೋಗ್ತದೆ.
ಓಕೆ ಓಕೆ.
ಬೇಕಾದರೆ ಇನ್ನೂ 40 ರೂಪಾಯಿ.
ಹಾಂ, ಅಣ್ಣ, ಏನು ನಿಮ್ಮ ಹೆಸರು?
ಚೆನ್ನಕೇಶವ.
ಚೆನ್ನಕೇಶವ. ಓಕೆ, ಎಷ್ಟು ವರ್ಷದಿಂದ ಪರಿಚಯ ಅಣ್ಣ ಈ hotel?
ಇದು ಸುಮಾರು 48 ವರ್ಷ ನಾವು ತಿಂತಾ ಇರೋದು. ಅದಕ್ಕೆ ಮೊದಲು ಗೊತ್ತಿಲ್ಲ.
ಓ, ನಿಮಗೆ ಗೊತ್ತಿರಂಗೆ 48 ವರ್ಷ ಹಳೆ hotel ಇದು.
ನಾವು 48 ವರ್ಷ.
ಹಾಂ, ಇವ್ರ ಮೂಲ ಬ್ರಾಂಚ್ ಯಾವ್ದು ಆ್ಯಕ್ಚುಲಿ?
ಮೂಲ ಬ್ರಾಂಚು ಕಬ್ಬನ್ಪೇಟೆದು.
ಹಾಂ ಹಾಂ.
ಕಬ್ಬನ್ಪೇಟೆ. ಆವಾಗ ಅಲ್ಲಿಂದ 3 ರೂಪಾಯಿಗೆ ಮಾರ್ತಾಯಿದ್ದಿದ್ದು ಇವರು. ಒಂದು ಟಿಫನ್ನು ಹೊಟ್ಟೆ ತುಂಬ ಕೊಟ್ಟು 3 ರೂಪಾಯಿಗೆ ಮಾರ್ತಾಯಿದ್ರು.
ಓ, ಕಬ್ಬನ್ಪೇಟೆನಲ್ಲಿ ಬರೀ 3 ರೂಪಾಯಿಗೆ ಇದ್ದಿದ್ದು.
3 ರೂಪಾಯಿಗಿದ್ದು ಆವಾಗ 48 ವರ್ಷದ ಹಿಂದೆ.
ಓಕೆ, ಇವಾಗ ನಿಮ್ಗೆ ಎಷ್ಟು ವರ್ಷ ಹಂಗಿದ್ರೆ?
ಈಗಲೂ ನನಗೆ ಇವಾಗ 63.
ಹಾಂ ಹಾಂ. ಅವಾಗ ಏನು ಕೆಲಸ ಮಾಡ್ತಾಯಿದ್ರಿ ಅಣ್ಣ?
ನಾವು ಇವ್ರದ್ದು ಬಾಡಿಗೆ ಹೊಡಿತಾ ಇದ್ವು ಅವಾಗ.
ಓಹೋ.
ಇವರು ಚಾಮರಾಜಪೇಟೆಯಲ್ಲಿರೋರು.
ಹಾಂ ಹಾಂ.
ಚಾಮರಾಜಪೇಟೆಯಿಂದ ಬೆಳಗ್ಗೆ 5 ಗಂಟೆಗೆ ಬಾಡಿಗೆ ಹೊಡಿತಾ ಇದ್ರು.
ಅವಾಗ ಯಾವ ಗಾಡಿ ಓಡಿಸ್ತಾ ಇದ್ರಿ?
ಆವಾಗ ಫ್ರಂಟ್ ಇಂಜಿನ್ ಆಟೋನೇ.
Front engine auto.
ಹಾಂ, ಆಟೋನೇ.
ಹಾಂ ಹಾಂ ಹಾಂ.
3ನೇ ರೋಡಲ್ಲಿ ಅವ್ರ ಮನೆ ಇತ್ತು. ಇದೇ ಮೂರನೇ ಚಾಮರಾಜಪೇಟೆ 3ನೇ ರೋಡಲ್ಲಿ ಅವ್ರ ಮನೆ ಇತ್ತು.
ಓಕೆ. ಹ್ಞೂ ಹ್ಞೂ.
ಇವರು ಅವ್ರ ಮೊಮ್ಮಗ.
ಓಕೆ.
ಮೇನ್ ಬ್ರಾಂಚ್ ಬಂದು ಇವರು 4 ಇದೆ.
ಹ್ಞೂ ಹ್ಞೂ
ಒಂದು ಮಗಳು ಮಾಡಿದ್ದಾರೆ ಡಬಲ್ ರೋಡಲ್ಲಿ, ಅಲ್ಲೂ ಇದೇ ಥರ ಊಟ, ಸೇಮ್ ಟೇಸ್ಟ್.
ಹ್ಞೂ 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 ಹ್ಞೂ.
ಟೇಸ್ಟ್ ಎಲ್ಲೂ ಹೋಗಿಲ್ಲ, ಅದೇ ಟೇಸ್ಟ್ ಕೊಡ್ತಾರೆ. ಮನೆ ತಿಂಡಿನೇ ಲೆಕ್ಕ ಇದು.
ಹಾಂ.
ಇದು ಆ ಕಾಲದಿಂದ ಮಾಡ್ತಾ ಇರೋದು ಮನೆ ತಿಂಡಿ ಲೆಕ್ಕನ. ಇದು ಒಂದೇ ಜಾಗ ಅಲ್ಲ, ಇವರು 4 ಜಾಗ ತಿಂದ್ರೆ ಒಂದೇ ಟೇಸ್ಟು, ಟೇಸ್ಟು ಚೇಂಜ್ ಆಗಿಲ್ಲ, ಅದೊಂದು ಗ್ಯಾರಂಟಿ.
ಹಾಂ.
idly ಪ್ರೈಸು ಎಷ್ಟಣ್ಣ? ಇಲ್ಲ 60ಅಲ್ಲ?
Received Paytm payment of 60 rupees. Received Paytm payment of 20 rupees.
Sir, ಏನು ಸರ್ ತಮ್ಮ ಹೆಸರು?
ಬಾಲರಾಜ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವು ಅಲ್ಲೇ 10.5 ವರ್ಷ ಆಯ್ತು.
ಎಷ್ಟು?
10.5.
10.5 ವರ್ಷ. ಇದೊಂದೇ ಹೋಟೆಲಾ?
ಒಂದೇ hotel.
ಓಹೋ, ಅಂದರೆ ಕಬ್ಬನ್ಪೇಟೆ ಬ್ರಾಂಚಿಂದ.
ನಮ್ಮ ಹೌದು.
ಓಕೆ.
ಫಸ್ಟ್ ಬೆಂಗಳೂರು ಬಂದಿದ್ದು ಇವ್ರ ಹತ್ರ.
ಹಾಂ ಹಾಂ
ಬೆಂಗಳೂರು ಬಂದಾಗಿಂದ ಇವ್ರ ಹತ್ರ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದೀನಿ. 10.5 ವರ್ಷ ಆಯ್ತು.
ಓಕೆ. ಯಾವ ಸರ್ ತಮ್ಮದು ಆ್ಯಕ್ಚುಲಿ?
ನಮ್ದು ಇಲ್ಲಿ ಕೊರಟಗೆರೆ ಹತ್ರ ಮುದ್ನಳ್ಳಿ ಅಂತ.
ಮುದ್ನಳ್ಳಿ. ಓಕೆ. ಏನು ಓದಿರುತ್ತಾವು?
ನಾವು SSLC.
Okay okay. ನಿಮಗೆ hotel ಬಿಟ್ಟರೆ ಬೇರೆ ಬಿಸ್ನೆಸ್ ಅಥವಾ ಬೇರೆ ಕೆಲಸ ಮಾಡಬೇಕು ಅಂತ ಅನ್ನಿಸ್ಲಿಲ್ವಾ?
ನಮ್ಗೇನಿಲ್ಲ, ಹಿಂಗೆ ಊರಲ್ಲಿ ತೊಂದರೆ ಆಯ್ತು, ಅವಾಗ ಬಂದು ಸೇರ್ಕೊಂಡ್ವಿ.
ಹಾಂ ಹಾಂ
ಅವಾಗಿಂದ ಇವರೇ ಇಲ್ಲೇ ಎಲ್ಲೇ ಎಲ್ಲ ಇವರೇ ಅಪ್ಪ ಅಮ್ಮ ಅಣ್ಣ ಅಂದ್ಕೊಂಡು ಇಲ್ಲೇ ಇದ್ದೀವಿ.
ಹೌದು ಓಹೋ
ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀವಿ.
ಹೌದು. ಏನಾದರೂ ಚೇಂಜಸ್ ಅನಿಸುತ್ತಾ ನಿಮಗೆ ಆ ಫುಡ್ ಸ್ಟೈಲಲ್ಲಿ ಅಥವಾ ಅವ್ರ ತಾತನ ಕಾಲದಿಂದ ಮಾಡ್ತಾ ಇದ್ದಿದ್ದು ಈಗಿಂದಕ್ಕೂ?
ಅವ್ರ ತಾತ ಇದ್ದಾಗಿಂದ ನಾವು ಇದ್ದೀವಿ. ನಾವು
ಅವ್ರ ತಾತ ಇದ್ದಾಗಿಂದನೂ ಇದ್ದೀರಾ? ಓಹೋ ಓ
ತಾತ ಇದ್ದಾಗಿಂದ ಇದ್ದೀವಿ. ಅದೊಂದೇ ಕೈ ಅಲ್ವಾ, ಅವ್ರ ಅಮ್ಮ ಎಲ್ಲ ಪ್ರಿಪೇರ್ ಮಾಡೋದು, ಅವ್ರ ಅಕ್ಕವ್ರು ಬರ್ತಾರೆ, ಎಲ್ಲ ಮಾಡ್ಕೊಡ್ತಾರೆ, ಎಲ್ಲ ಅವ್ರದ್ದೇ ಕೈಗೂ ಎಲ್ಲ.
ಹ್ಞೂ ಹ್ಞೂ. ಅಂದರೆ ನೀವು 3 ಜನ್ರೇಷನ್ ನೋಡಿದ್ದೀರಾ, ಅವ್ರ ತಾತನ್ನ, ಅವ್ರ ತಂದೆಯವ್ರನ್ನ, ಈಗ ಅವ್ರ ಮೊಮ್ಮಕ್ಕಳನ್ನ.
ಮೊಮ್ಮಕ್ಳು ಇವರು ಎಲ್ಲ ಮೂರು ಥರ ನೋಡಿದ್ದೀವಿ.
ಓಕೆ ಓಕೆ. ಸೊ ಭಾಳ ಗೌರವ ಇರುತ್ತೆ ಇಲ್ಲಿ ನಿಮಗೆ ಅವ್ರ ಮೊಮ್ಮಕ್ಕಳ ಹತ್ರ ಎಲ್ಲ.
ಅವ್ರ ಮಕ್ಕಳನ್ನ ಹೆಂಗೆ ನೋಡ್ತಾರೆ, ನಮ್ಮನ್ನ ಹೆಂಗೆ ನೋಡ್ತಾರೆ.
ಓಕೆ.
ಕ್ಯಾಶ್ ಆಗಲಿ ಏನೇ ಆಗಲಿ ವ್ಯವಹಾರ ಎಲ್ಲ ಈ ಥರ ಈ ಥರ ಆಯ್ತಪ್ಪ ಅಷ್ಟೇ, ಇನ್ನೇನು ಬೇರೆ ಏನೂ ಇದ್ದಿಲ್ಲ, ಯಾವತ್ತೂ ಏನು ಮಾಡಿಲ್ಲ.
ಹಾಂ ಹಾಂ ಹೌದು ಹೌದು. ಹ್ಞೂ. ಬೇರೆ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ hotel ಬಗ್ಗೆ?
ಏನಿಲ್ಲ, ಮನೆ ಊಟ ಬೇಕು ಅಂದರೆ ಒಟ್ಟು ಬರ್ಬೇಕು ಎಲ್ಲರೂ. ಎಲ್ಲ ಬಂದು ಸಹಕಾರ ಕೊಟ್ಟರೆ ಇನ್ನೊಂಚೂರು ಬೆಳೆಗೆ ಅನುಕೂಲ.
ಹಾಂ. ನೋಡಿದ್ರಲ್ಲ ಆತ್ಮೀಯರೇ, ಕಬ್ಬನ್ಪೇಟೆ ಮುದ್ದಣ್ಣ ಅವರ hotel ಅದು ರೂಪಾಂತರಗೊಂಡು ಇವತ್ತು SLN tiffin room ಅಂತ ಆಗಿದೆ. ಸೊ ನೀವು ಕೂಡ ಈ ಮುದ್ದಣ್ಣ hotel ಅಥವಾ SLN tiffin ರೂಮಲ್ಲಿ ಟಿಫನ್ ಟೇಸ್ಟ್ ಮಾಡಿ. ಇವಾಗ ನಾನು ಶೂಟ್ ಮಾಡ್ತಾ ಇರೋದು ಚಾಮರಾಜಪೇಟೆ ಬ್ರಾಂಚ್. ಕೂಡ ನಿಮ್ಮ ಕುಟುಂಬದ ಸಮೇತ ಬನ್ನಿ, SLN tiffin ರೂಮಲ್ಲಿ ಟಿಫನ್ ಮಾಡಿ, ಇಲ್ಲಿ ಟೇಸ್ಟ್ ಮಾಡಿ. ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.